ನಮಸ್ಕಾರ ಸ್ನೇಹಿತರೆ, ಎದೆಗಾರಿಕೆಯ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮೊದಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಡಿಮೆ ಹಣದಲ್ಲಿ ಸೈಟ್ಗಳು ಸಿಗ್ತಾ ಇದೆ, ಸೈಟ್ಗಳನ್ನ ತಗೋಬಹುದು, ಏನಾದ್ರೂ ಮಾಡಿ ಆ ಸೈಟನ್ನ ನಾವು ತಗೊಳ್ಳೇಬೇಕು, ಪುಟ್ಟದಾದ್ರೂ ಸರಿ ಒಂದು ನಮ್ದು ಅಂತ ಒಂದು ಮನೆ ಇರಬೇಕು ಅಂತ ಸಾಕಷ್ಟು ಜನ ಕನಸನ್ನ ಕಂಡಿರ್ತಾರೆ. ಆ ಕನಸು ಕಂಡಂತಹ ವ್ಯಕ್ತಿಗಳು ಸಾಕಷ್ಟು ಬೀದಿಗೆ ಬಂದಿರುವಂತಹ ಉದಾಹರಣೆಗಳು ಸಹ ಇರುವಂತದ್ದು. ಅದೇ ರೀತಿಯಾದಂತಹ ಉದಾಹರಣೆ ಇವತ್ತು ನಾನು ನಿಮ್ಗೆ ಕೊಡಕ್ ಹೊರಟಿದ್ದೇನೆ. ನೆಲಮಂಗಲ ತಾಲೂಕಿನ ಬೂದಿಹಾಳಿನಲ್ಲಿ ಆ ಒಂದು ರೆವಿನ್ಯೂ ಸೈಟ್ಗಳನ್ನ ಅವತ್ತಿನ ಒಂದು ನಿಗದಿತ ಬೆಲೆಯಲ್ಲಿ ಆ ಏನು ಆರೋಪ ಮಾಡ್ತಾ ಇದ್ದಾರೆ, ಅವ್ರು ಹೇಳೋ ಪ್ರಕಾರ ಐದರಿಂದ ಆರು ಲಕ್ಷ ಬೆಲೆಗೆ ಸೈಟ್ಗಳನ್ನ ಕೊಟ್ಟಿದ್ದು, ರಿಜಿಸ್ಟರ್ ಸಹ ಮಾಡಿಕೊಟ್ಟಿದ್ದಾರೆ. ಆದ್ರೆ ಅದೇ ಜಾಗದ ಮಾಲೀಕರ ಕೈಯಲ್ಲಿ ಲೇಔಟ್ ಮಾಡಿದಂತಹ ಎಂ ಕೆ ನಾಗರಾಜು ಅನ್ನುವಂತಹ ವ್ಯಕ್ತಿ ಬೂದಿಹಾಳ ಗ್ರಾಮ ಪಂಚಾಯಿತಿಯಲ್ಲಿ ಆ ಒಂದು ಸಮಯದಲ್ಲಿ ಅಧ್ಯಕ್ಷರು ಸಹ ಆಗಿರ್ತಾರೆ ಎಂ ಕೆ ನಾಗರಾಜು ಅವರು. ಇವತ್ತು ಆ ಎಂ ಕೆ ನಾಗರಾಜು ಅವರ ಮೇಲೆ ಸಾಕಷ್ಟು ಆರೋಪಗಳನ್ನ ಸೈಟ್ ಪರ್ಚೇಸ್ ಮಾಡಿದಂತಹ ಅಲ್ಲಿನ ಗ್ರಾಹಕರು ಮಾಡ್ತಾ ಇರುವಂತದ್ದು. ಏನಂತ ಹೇಳಿದ್ರೆ, ಆವತ್ತು ಕೊಟ್ಟಂತಹ ಬೆಲೆಯಲ್ಲಿ ಇವತ್ತು ಸೈಟ್ಗಳಲ್ಲಿ ಮನೆಗಳನ್ನ ಕಟ್ಟಕ್ಕೆ ಹೋದಂತಹ ಸಂದರ್ಭಗಳಲ್ಲಿ ಏನು ಫೆನ್ಸಿಂಗ್ ಅನ್ನ ಕೆಲವರು ಮಾಡ್ಕೊಂಡಿರ್ತಾರೆ, ಆ ಫೆನ್ಸಿಂಗ್ ಗಳನ್ನ ಕಿತ್ತಾಕುವಂಥದ್ದು, ಆ ಸೈಟ್ಗಳಿಗೆ ಯಾರು ಹೋಗದಂತೆ ತಡೆಯುವಂತಹ ಪ್ರಯತ್ನಗಳು ಇವತ್ತು ಅಲ್ಲಿನ ಆ ಒಂದು ಭೂ ಮಾಲೀಕರ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳ್ತಾರೆ, ಅವತ್ತಿನ ನಿಗದಿತ ಬೆಲೆಯಲ್ಲಿ ನೀವು ಸೈಟ್ಗಳನ್ನ ಏನ್ ತಗೊಂಡಿದ್ದೀರಾ ಆ ಬೆಲೆಗೆ ಸೈಟ್ಗಳನ್ನ ಇವತ್ತು ಕೊಡೋಕ್ಕಾಗೋದಿಲ್ಲ, ಇವತ್ತಿನ ಬೆಲೆಯನ್ನ ಕೊಟ್ರೆ ಇವತ್ತು ನಿಮ್ಗೆ ಆ ಸೈಟ್ ಅನ್ನ ಕೊಡಿಸ್ತೀನಿ ಅನ್ನುವಂತಹ ಮಾತನ್ನ ಧಮಕಿ ಹಾಕೋದ್ರ ಮುಖಾಂತರ ಬ್ಲ್ಯಾಕ್ ಮೇಲ್ ಮಾಡ್ತಾ ಅಲ್ಲಿನ ಗ್ರಾಹಕರು ಏನು ಸೈಟ್ಗಳನ್ನ ಪರ್ಚೇಸ್ ಮಾಡಿದ್ದಾರೆ ಅವ್ರಿಗೆ ಮಾಡ್ತಾ ಇದ್ದಾರೆ ಎಂ ಕೆ ನಾಗರಾಜು ಅನ್ನುವಂತಹ ವ್ಯಕ್ತಿ ಅನ್ನುವಂತಹ ಆರೋಪಗಳನ್ನ ಇವತ್ತು ಅವರ ಮನೆ ಮುಂದೆಗಡೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಏನು ಆ ಒಂದು ಸೈಟ್ಗಳಲ್ಲಿ ವಂಚನೆಗೊಳಗಾಗಿದ್ದಾರೆ ಅವರು ಮಾಡ್ತಾ ಇರುವಂತದ್ದು. ಸಾಕಷ್ಟು ಜನ ಮನೆ ಮುಂದೆ ಸೇರಿ ಆ ಎಂ ಕೆ ನಾಗರಾಜ್ ಅವರ ವಿರುದ್ಧ ಕಿಡಿಯನ್ನ ಕಾರಿದ್ದಾರೆ. ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅವರ ಮನೆಯ ಮುಂದೆನೆ ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಸಹ ಮಾಡ್ಕೋತೀನಿ ಅನ್ನುವಂತಹ ಆರೋಪವನ್ನು ಸಹ ಇವತ್ತು ಎಂ ಕೆ ನಾಗರಾಜ್ ಅವರ ಮೇಲೆ ಮಾಡ್ತಾ ಇರುವಂತದ್ದು. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ, ಏನು ವಾಸ್ತವಾಂಶ, ಅಲ್ಲಿ ಏನೆಲ್ಲ ಅನ್ಯಾಯಗಳು ನಡೆದಿದೆ, ಏನಕ್ಕೋಸ್ಕರ ಅಷ್ಟು ಜನ ಎಂ ಕೆ ನಾಗರಾಜು ಅವರ ಮನೆ ಮುಂದೆ ಸೇರಿದ್ದಾರೆ ಅನ್ನೋದನ್ನ ಅವ್ರ ಬಾಯಿನಲ್ಲೇ ಕೇಳ್ತಾ ಬರೋಣ.
ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಮಗೆ ಒಂದು ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಹಿಂಗೆ ಆರು ಲಕ್ಷಕ್ಕೆ ಆರೂವರೆ ಲಕ್ಷಕ್ಕೆ ಸೈಟ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ನಾವು ನಮ್ಮ ಕೈಗೆಟ್ಕೋ ಒಂದು ಬಜೆಟ್ ಅಲ್ಲಿ ಇದೆ ಅಲ್ವಾ ಅಂತ ಅಂದ್ಬಿಟ್ಟು ಬೇರೆ ಕಡೆ ಎಲ್ಲ ಹದ್ನಾಲ್ಕು ಹದಿನೈದು ಲಕ್ಷ ಹೇಳಿದ್ರು. ಆ ದುಡ್ಡಿಗೆ ಎರಡು ಸೈಟ್ ತಗೋಬೋದು ಅಂತ ನಾವು ತಗೊಂಡಿದ್ವಿ. ಆ ಅದನ್ನ ನಾವು ರಿಜಿಸ್ಟರ್ ಮಾಡಿಕೊಟ್ರು. ರಿಜಿಸ್ಟರ್ ಮಾಡಿಕೊಟ್ಟು ಒಂದ್ ಎರಡು ವರ್ಷ ನಾವು ಏನು ಅದಕ್ಕೆ ಓಡಾಡ್ ಓಡಾಡ್ಲಿಲ್ಲ ಸರ್, ಏನಕ್ಕಂದ್ರೆ ಅವಶ್ಯಕತೆ ಇರ್ಲಿಲ್ಲ. ಆಮೇಲೆ ಮನೆಗಳು ಕಟ್ಕೋಬೇಕು ಅದು ಇದು ಅಂತ ಹೋದಾಗ ನಮ್ಗೆ ಅಲ್ಲಿ ಯಾವುದೇ ರೀತಿಯ ಫೆಸಿಲಿಟಿ ಕೊಟ್ಟಿರ್ಲಿಲ್ಲ, ಕರೆಂಟ್ ಆಗ್ಲಿ ನೀರಿಂದಾಗ್ಲಿ ಏನೂ ಕೊಟ್ಟಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಸುಮಾರು ಜನ ಸೇರ್ಕೊಂಡು ಎರಡು ವರ್ಷ ಮೂರು ವರ್ಷ ನಾವು ತುಂಬಾ ಹೋರಾಡಿದ್ವಿ. ಹೋರಾಡುವ ಒಂದು ಮಧ್ಯ ಟೈಮಲ್ಲಿ ನಮಗೆ ಇನ್ನೊಬ್ರು ನರಸಿಂಹರಾಜು ಅನ್ನೋರು ಬಂದ್ಬಿಟ್ಟು ಈ ಒಂದು ಮೂವತ್ತೆಂಟು ಎಕರೆ ಮೂವತ್ತೆಂಟು ಕುಂಟೆ ನನ್ನ ಹೆಸರಲ್ಲಿದೆ ಅಂತ ಅಂದ್ಬಿಟ್ಟು ನಾವ್ ಹಾಕಿರೋ ಫೆನ್ಸಿಂಗ್ನೆಲ್ಲ ಅವ್ರು ಕಿತ್ತಾಕ್ಬಿಟ್ಟು ಆ ಅವರು ಫೆನ್ಸಿಂಗ್ ಹಾಕೊಂಡಿದ್ದಾರೆ ಸರ್. ನಾವು ಸಾಲ ಸೋಲ ಎಲ್ಲ ಮಾಡಿ ಇವತ್ತಿಗೂ ನಾವು ಬಡ್ಡಿ ಕಟ್ತಾ ಇದೀವಿ. ಇವತ್ತು ನಮ್ಮ ಒಡವೆಗಳು ಬ್ಯಾಂಕಲ್ಲಿ ಇಟ್ಟಿರೋ ಇವತ್ತಿಗೂ ನಮ್ಗೆ ಆಚೆಗೆ ಬಂದಿಲ್ಲ. ಹಿಂಗಿರುವಾಗ ಇವಾಗ ಸೈಟಿಂದು ಬೆಲೆ ಎಲ್ಲ ಜಾಸ್ತಿ ಆಗಿದೆ, ನೀವಿನ್ನ ಜಾಸ್ತಿ ದುಡ್ಡು ಕೊಡಿ, ನಾವು ನಿಮ್ಗೆ ಸರಿ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ನೆಲಮಂಗ್ಲದ ಎಕ್ಸ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರಬಹುದು ನಾಗರಾಜ್ ಅನ್ನೋರು, ಎಂ ಕೆ ನಾಗರಾಜ್, ಇವ್ರು ಇವಾಗ ನಮ್ಗೆ ಹೆಚ್ಚಿನ ದುಡ್ಡಿಗೆ ಅವರು ನಮ್ಮನ್ನ ಫೋರ್ಸ್ ಮಾಡ್ತಾ ಇದ್ದಾರೆ. ನಾವಿಲ್ಲೆಲ್ಲರೂ ಬಂದು ಮಾತಾಡ್ತಾ ಇರೋದ್ರಿಂದ ನಿಮ್ಮನ್ನ ಜೈಲ್ಗೆ ಹಾಕಿಸ್ತೀನಿ, ಎಫ್ ಐ ಆರ್ ಮಾಡಿಸ್ತೀನಿ, ನಿಮ್ಮನ್ನ ಹೊರಗೆ ಹಾಕಿಸ್ತೀನಿ, ಒದಿಸ್ತೀನಿ ಅಂತಂದು ಎಲ್ಲ ನಮ್ಗೆ ಮರ್ಯಾದೆನೆ ಕೊಡದೆ ಮಾತಾಡ್ತಾ ಇದ್ದಾರೆ. ನಾವು ಸಾಲ ಸೋಲ ಮಾಡಿ ತಂದಿದ್ದೀವಿ ಸರ್ ದುಡ್ಡನ್ನ, ನಮ್ಗೆ ಯಾರು ಫ್ರೀಯಾಗಿ ಕೊಟ್ಟಿಲ್ಲ. ಇವಾಗ ಸೈಟ್ ಬೆಲೆ ಜಾಸ್ತಿ ಆಗ್ತಾ ಐತೆ ಅಂತಂದು ಮತ್ತೆ ದುಡ್ಡು ಎಕ್ಸ್ಟ್ರಾ ಕೊಡಿ ಅನ್ನೋದ್ರಲ್ಲಿ ಏನು ನ್ಯಾಯ ನಮ್ಗೆ ಬೇಕು ಸರ್? ನಮ್ಗೆ ಇಲ್ಲಿ ನ್ಯಾಯ ಯಾವ್ದು ಸಿಗ್ತಾ ಇಲ್ಲ. ನಮ್ಮ ಹತ್ರ ದುಡ್ಡು ಕೇಳೋದಕ್ಕೆ ಅವ್ರು ರೆಡಿ ಆಗ್ತಿದ್ದಾರೆ ಬಿಟ್ರೆ ಇವ್ರು ಇಷ್ಟು ಜನ ಬರ್ತಿದ್ದಾರೆ, ಇವ್ರು ಎಷ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಇವರು ನಮಗೆ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಒಂದು ಸ್ವಲ್ಪನೂ ಅರಿವಿಲ್ದಂಗೆ ನಮ್ಮ ಹತ್ರ ತುಂಬಾ ಹೀನಾಯವಾಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಯಾವಾಗ ಬಂದ್ರು ನಾನಿಲ್ಲ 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 ಅಂತ ಹೇಳ್ತಿದ್ದಾರೆ ಸರ್. ನಮ್ಮಂತವ್ರಿಂದನೇ ಇವ್ರು ಈ ಲೆವೆಲ್ ಬಂದಿರ್ತಾರೆ, ಒಬ್ಬ ಜನಕ್ಕೆ ಇವ್ರು ಸಿಗ್ತಾ ಇಲ್ಲ. ನಮ್ ನಮ್ಮನ್ನೆಲ್ಲ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನಮ್ಗೆ ತುಂಬಾನೇ ಆಕ್ರೋಶ ಬಂದಿದೆ. ಎಲ್ಲರೂ ತುಂಬಾ ದೂರದಿಂದ ಬಂದಿರೋರು ಇದ್ದಾರೆ ಸರ್. ಇವತ್ ಬೇಡ ಮುಂದಿನ ವಾರ ಬನ್ನಿ ಅಂತಂದ್ರೆ ಧಾರವಾಡದಿಂದ, ಕೋಲಾರದಿಂದ, ಎಲ್ಲೆಲ್ಲಿಂದನೋ ಬರ್ಬೇಕು ಸರ್. ಅವರು ಎಲ್ಲ ಹೇಗ್ ಬರ್ತಾರೆ? ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ನಾವು ಹೊಟ್ಟೆ ಬಟ್ಟೆ ಕಟ್ಟಿದೀವಿ, ನಮಗ್ ನ್ಯಾಯ ಬೇಕೇ ಬೇಕು. ಇವಾಗ ನಾಗರಾಜು ಬರ್ತಾರೆ, ನಾಳೆ ನರಸಿಂಹರಾಜು ಬರ್ತಾರೆ, ಮತ್ತೆ ಹನುಮಂತರ, ಎಲ್ಲರಿಗೂ ನಾವು ದುಡ್ಡು ಕೊಡ್ತೀವಿ ಅಂತ ನಾವ್ ಹೇಳಿಲ್ಲ ಸರ್. ಅವತ್ತು ರಿಜಿಸ್ಟರ್ ಆಗುವಾಗ ಮುಂದೆ ಏನೇ ಪ್ರಾಬ್ಲಮ್ ಆದ್ರೂ ನಾವಿದ್ದೀವಿ ಅಂತ ನಾಗರಾಜ್ ಅವರು ಸೈನ್ ಹಾಕೊಟ್ಟಿದ್ದಾರೆ. ಆದ್ರೆ ಇವಾಗ ಅವರು ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಇದನ್ನ ನಾವ್ ಯಾರ ಹತ್ರ ಪ್ರಶ್ನೆ ಮಾಡ್ಬೇಕು? ಅಲ್ಲಿ ನೆಲಮಂಗ್ಲದಲ್ಲಿ ಹೋಗಿ ನಾವು ಕಂಪ್ಲೇಂಟ್ ಕೊಟ್ಟಾಗ ಅವರು ಏನು ಆಕ್ಷನ್ ತಗೊಂಡಿಲ್ಲ. ಇದುವರೆಗೂ ನಮ್ಗೆ ಏನು ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿಲ್ಲ ಸರ್. ನಮ್ಗೆ ಕೇಳಿದಕ್ಕೆ ಯಾವುದು ಕೊಟ್ಟಿಲ್ಲ. ನಾವು ನೋಡ್ಕೊಳ್ತೀವಿ ಬಿಡಿ, ಎಲ್ಲರೂ ಒಬ್ಬೊಬ್ರೆ ಬಂದು ಎಲ್ಲರೂ ಕೊಡಿ ಕಂಪ್ಲೇಂಟ್ ಅಂತ ಎಲ್ಲರೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದುವರೆಗೂ ಒಂದು ಆಕ್ಷನ್ ನಮ್ಗೆ ವಾಪಸ್ ಬಂದೇ ಇಲ್ಲ.
ಸೊ ನೋಡೋದಲ್ಲ ವೀಕ್ಷಕರೇ, ಅಲ್ಪ ಸ್ವಲ್ಪ ಹಣದಲ್ಲಿ ಆಸ್ತಿ ಮಾಡಬಹುದು, ಒಂದು ಸೈಟ್ ತಗೋಬಹುದು ಅಂತ ಯಾರಾದ್ರೂ ಕನಸುಗಳನ್ನ ಕಟ್ಕೊಂಡಿದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾದಂತ ವಿಚಾರ. ಈ ಎಕ್ಸ್ಪೋಗಳಲ್ಲಿ ಪ್ರಮೋಷನ್ಗಳನ್ನ ಸಾಕಷ್ಟು ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಆಗಿರ್ಬೋದು ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಸೈಟ್ಗಳನ್ನ ಮಾರಾಟ ಮಾಡೋದಕ್ಕೆ ಆ ಒಂದು ಆಡ್ ಅನ್ನ ಕೊಡ್ತಾರೆ. ಆ ಆಡ್ ಅಲ್ಲಿ ಸಾಕಷ್ಟು ವಿಚಾರಗಳನ್ನ ಮುಂದೆ ಇಡ್ತಾರೆ. ಸೈಟ್ಗಳನ್ನ ಕೊಂಡ್ಕೊಂಡ್ರೆ ಒಳ್ಳೆ ಬೆಲೆಯಲ್ಲಿ ಸೈಟ್ಗಳು ಸಿಗ್ತಾ ಇದೆ, ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ, ಇನ್ಸ್ಟಾಲ್ಮೆಂಟ್ ನಲ್ಲಿ ಕೊಡ್ತಾ ಇದೀವಿ, ಈ ಒಂದು ಸೈಟು ರೈಲ್ವೆ ಸ್ಟೇಷನ್ಗೆ ತುಂಬಾ ಹತ್ರ ಆಗಿದೆ, ಆ ಪೇಟೆಗೆ ಎಷ್ಟು ಹತ್ರ ಇದೆ, ಆ ಮತ್ತೆ ಆ ಒಂದು ನಗರದ ಹೃದಯ ಭಾಗಕ್ಕೆ ಟಚ್ ಆಗಿದೆ, ಹೈವೇಗೆ ಟಚ್ ಆಗಿದೆ, ಈ ತರ ಸಾಕಷ್ಟು ಆಡ್ ಗಳನ್ನ ಕೊಟ್ಟು ಸಾ ಏನು ಆ ಸೈಟ್ಗಳನ್ನ ಪರ್ಚೇಸ್ ಮಾಡುವಂತಹ ಆಸಕ್ತಿ ಉಳ್ಳಂತಹ ಗ್ರಾಹಕರಿರ್ತಾರೆ, ಅವ್ರನ್ನ ತನ್ನತ್ತ ಸೆಳೆಯುವಂತಹ ಒಂದು ಪ್ರಯತ್ನವನ್ನ ಈ ಲ್ಯಾಂಡ್ ಮಾಫಿಯಾದವರು ಮಾಡ್ತಾ ಇರುವಂತದ್ದು. ಜನ ಸ್ವಲ್ಪ ಬುದ್ಧಿವಂತರಾಗ್ಬೇಕು. ಈಗ ನೋಡಿದ್ರ ನೀವು ಎಷ್ಟು ಜನ ಇವತ್ತು ಎಂ ಕೆ ನಾಗರಾಜು ಅನ್ನುವಂತಹ ಲ್ಯಾಂಡ್ ಮಾಫಿಯಾ ವ್ಯಕ್ತಿಯ ಮನೆ ಮುಂದೆ ಇವತ್ತು ಜಮಾಯಿಸಿದ್ದಾರೆ. ಅವ್ರು ಏನು ಅಹವಾಲುಗಳನ್ನ ಇಟ್ಕೊಂಡು ಮುಂದೆ ಬಂದಿದ್ದಾರೆ, ಏನೆಲ್ಲ ಮಾತಾಡಿದ್ದಾರೆ ಅಂತ ಈಗಾಗಲೇ ತಾವು ಕೇಳಿಸ್ಕೊಂಡಿದ್ದೀರಾ. ಈ ತರ ಸಾಕಷ್ಟು ಉದಾಹರಣೆಗಳಿದೆ. ಈ ಸುಮ್ಮನೆ ರೆವಿನ್ಯೂ ಸೈಟ್ಗಳು ಸಿಗ್ತಾವೆ ಅಂತ ಈ ಮೊದಲಿಂದನೂ ನಾವು ಹೇಳ್ತಾ ಬಂದಿದ್ವಿ, ರೆವಿನ್ಯೂ ಸೈಟ್ಗಳನ್ನ ತಗೊಳ್ಳೋದಕ್ಕಿಂತ ಮುಂಚೆ ಹುಷಾರು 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 ಅಂತ. ಆದ್ರೂ ಸಹ ಕಡಿಮೆ ಬೆಲೆಗೆ ಸೈಟ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಲ ಸೂಲ ಮಾಡಿ ಒಡವೆಗಳನ್ನ ಅಡ ಇಡುವಂಥದ್ದು, ಬಡ್ಡಿಗೆ ತಗೊಳ್ಳುವಂಥದ್ದು, ಏನೋ ಒಂದ್ ಮಾಡಿ ಒಂದು ಕನಸಿನ ಮನೆಯನ್ನ ಕಟ್ಕೋಬೇಕು ಅನ್ನೋ ಒಂದು ಆಸೆ ಅಷ್ಟೇ ಪಾಪ ನಿಮ್ಗೆ, ನಿಮ್ಗೆ ಬೇರೆ ಏನಿಲ್ಲ. ಏನೋ ಪಾಪ ಅವ್ರು ಹೇಳ್ತಾರೆ, ನೀವು ಹಿಂದೆ ಮುಂದೆ ನೋಡೋ ತಗೊಂಡಾಗ ಬಂಡವಾಳ ಹಾಕ್ಬಿಡ್ತೀರಾ, ಲಾಸ್ಟಿಗೆ ಬಂದು ಬೀದಿಲಿ ನಿಂತ್ಕೋತೀರಾ. ಇದೇ ಆಗಿರೋದು ಇವತ್ತು. ಸ್ನೇಹಿತರೆ, ನಾನು ಇಷ್ಟೇ ಹೇಳೋದು, ಕಡಿಮೆ ಬೆಲೆಗಳಲ್ಲಿ ಸೈಟ್ಗಳು ಸಿಗ್ತಾವೆ ಅಂದ ಕೂಡಲೇ ಹೋಗಿ ಆ ಒಂದು ಹಳ್ಳಕ್ಕೆ ಬೀಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಇವತ್ತು ನೆಲಮಂಗಲ ಭಾಗ ಯಾವ ರೀತಿ ಬೆಳೆದು ನಿಂತಿದೆ ಅಂತ ಹೇಳಿದ್ರೆ, ನೆಲಮಂಗಲದಲ್ಲಿ ಭೂಮಿಗೆ ಚಿನ್ನದ ಬೆಲೆ ಇರುವಂತದ್ದು. ನೆಲಮಂಗಲದಲ್ಲಿ ನೀವು ಆಸ್ತಿ ಸಂಪಾದನೆ ಮಾಡೋದಲ್ಲ, ಇಲ್ಲಿ ಬಾಡಿಗೆ ಮನೆಯನ್ನ ತಗೊಳ್ಳೋದಕ್ಕೂ ತುಂಬಾ ಕಷ್ಟ ಆಗಿದೆ. ಬಾಡಿಗೆಗಳು ಸಹ ದುಬಾರಿ ಆಗಿರುವಂತದ್ದು. ಅಂತಹ ಒಂದು ಜಾಗದಲ್ಲಿ ನೀವು ಐದ್ ಲಕ್ಷ ಆರು ಲಕ್ಷಕ್ಕೆ ಯಾರೋ ಸೈಟ್ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವರ ಮನೆಯ ಮುಂದೆ ಇವತ್ತು ಭಿಕ್ಷೆ ಬಿಡುವಂತ ಪರಿಸ್ಥಿತಿ ನಿಮ್ದೇ ಆಗಿದೆ. ಸೊ ಹಾಗಾಗಿ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಈ ಎಕ್ಸ್ಪೋಗಳಲ್ಲಿ ಬರುವಂತಹ ಸೈಟ್ಗಳನ್ನ ಪರ್ಚೇಸ್ ಮಾಡೋದಾಗ್ಲಿ, ಅಥವಾ ಆ್ಯಡ್ಗಳನ್ನ ನೋಡಿ ಮುಂದೆ ಹೋಗುವಂಥದ್ದಾಗ್ಲಿ, ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಸೈಟ್ಗಳ ವಿಚಾರದಲ್ಲಿ ಏನೇ ಒಂದು ಹೆಜ್ಜೆಯನ್ನ ಮುಂದಿಡೋದಕ್ಕಿಂತ ಮುಂಚೆ ಅಲ್ಲಿನ ಜಾಗ ಯಾವುದು, ಏನು, ಮಾಲೀಕರು ಯಾರು ಅನ್ನೋದನ್ನ ತಾವು ಪರಿಗಣಿಸಿ ಮುಂದೆ ಹೋಗ್ಬೇಕಾಗುತ್ತೆ. ಈಗ ನೋಡಿದ್ರಿ ನೀವು ಎಂ ಕೆ ನಾಗರಾಜ್ ಅವರು ಎಂತಹ ಮಹಾನ್ ಗನಂದಾರಿ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಆ ಅವತ್ತಿನ ಒಂದು ಟೈಮ್ನಲ್ಲಿ ಅಧ್ಯಕ್ಷ ಆದಂತಹ ಸಂದರ್ಭಗಳಲ್ಲಿ ಎಲ್ಲೋ ಬೇರೆಯಿಂದ ಬಂದವರು, ಹೊರಗಡೆಯಿಂದ ಬಂದವರಿಗೆ ಸೈಟ್ಗಳನ್ನ ಕೊಟ್ಟು, ಇವತ್ತು ನೀವು ಮತ್ತೆ ಅದೇ ಜಾಗದ ಮಾಲೀಕರ ಕೈನಲ್ಲಿ ಅದೇ ಜಾಗಕ್ಕೆ ಕೇಸನ್ನ ಹಾಕ್ಸಿ ನ್ಯಾಯ ಕೇಳಕ್ ಬಂದವ್ರ ಹತ್ರ ಆ ಬೆಲೆಗೆ ಆಗೋದಿಲ್ಲ, ಇವತ್ತಿನ ಬೆಲೆ ಕೊಟ್ರೆ ನಾನು ನ್ಯಾಯ ಮಾಡ್ತೀನಿ, ಅವ್ರಿಗೊಂದ್ ಸ್ವಲ್ಪ ಅಮೌಂಟ್ ಕೊಡ್ಬೇಕು ಅನ್ನುವಂತಹ ಕಾರಣಗಳನ್ನ ಗ್ರಾಹಕರಿಗೆ ಸೈಟ್ ಪರ್ಚೇಸ್ ಮಾಡಿದವ್ರಿಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಜಕ್ಕೂ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಬಡವರ ದುಡ್ಡಲ್ಲಿ ನೀವು ಐಷಾರಾಮಿ ಜೀವನವನ್ನ ಮಾಡಿದ್ರೆ ಭಗವಂತ ನಿಜವಾಗ್ಲೂ ಒಳ್ಳೇದ್ ಮಾಡ್ತಾನ? ಆಚೆ ಎಲ್ಲ ಪಾಪ ಮಾಡ್ಬಿಟ್ಟು, ಆ ನಾನು ವೈಟ್ ಶರ್ಟ್ ವೈಟ್ ಪ್ಯಾಂಟ್ ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಭಗವಂತ ಅಂತ ಕೈ ಮುಗಿದ್ಬಿಟ್ಟು ನಿಂತ್ಕೊಂಡ್ಬಿಟ್ರೆ ಭಗವಂತ ನಮ್ಮನ್ನ ಮೆಚ್ತಾನ? ನಿಜವಾಗ್ಲೂ ಭಗವಂತ ಮೆಚ್ಚೋದು ಯಾವಾಗ ಗೊತ್ತಾ? ಮನಸ್ಸು ಶುದ್ಧಿಯಾಗಿರ್ಬೇಕು, ಮನಸ್ಸಲ್ಲಿ ಕಲ್ಪನೆಗಳು, ಆಲೋಚನೆಗಳು ಇವೆಲ್ಲವೂ ಚೆನ್ನಾಗಿರ್ಬೇಕು. ಏನು ತಗೊಂಡೋಗೋದಿಲ್ಲ ಪ್ರಪಂಚದಲ್ಲಿ. ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ, ಪ್ರಪಂಚದಲ್ಲಿ ನಾವು ಏನನ್ನೂ ತಗೊಂಡೋಗೋದಿಲ್ಲ. ಬಡವರಿಗೆ ಬಡವರ ಪರವಾಗಿ ಬಡವರ ಕಾಳಜಿಯನ್ನ ಇಟ್ಕೊಂಡು ನಾವು ಯಾವತ್ತು ಮುಂದೆ ಹೋಗ್ತೀವಿ ಅವತ್ತು ನಮಗೆ ಶ್ರೀರಕ್ಷೆಯಾಗಿ ಭಗವಂತ ನಿಲ್ತಾನೆ ಅಂತ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಗ್ರಾಹಕರು ಸಹ ಎಚ್ಚೆತ್ಕೋಬೇಕು. ಇಂತಹ ಲ್ಯಾಂಡ್ ಮಾಫಿಯಾ ದೊರೆಗಳಿಗೆ ತಲೆ ಕೊಡೋದಕ್ಕಿಂತ ಮುಂಚೆ ತಲೆ ಗಟ್ಟಿಗಿದೆಯಾ, ಶಕ್ತಿ ಇದೆಯಾ, ನಮ್ಮ ಶಕ್ತಿ ಪ್ರಯೋಗ ಎಲ್ಲಿ ಮಾಡ್ತಾ ಇದೀವಿ, ನಾವು ಹೂಡಿಕೆಯನ್ನ ಎಲ್ಲಿ ಮಾಡ್ತಾ ಇದೀವಿ ಅನ್ನೋದನ್ನ ಪರಿಜ್ಞಾನದಲ್ಲಿ ಇಟ್ಕೊಂಡು ಮುಂದೆ ಹೋಗುವಂತ ದಿನಗಳು ಬರ್ಲಿ ಅಂತ ಕೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.